ರೈಡ್ ವಿಚಾರಕ್ಕೆ ರೋಡ್ನಲ್ಲಿಯೇ ಚಾಲಕನ ಮಧ್ಯೆ ಕಿತ್ತಾಟ ಆಗಿದೆ. ಆಟೋ ಚಾಲಕ ಮತ್ತು ರ್ಯಾಪಿಡೋ ಬೈಕ್ ಸವಾರನ ಮಧ್ಯೆ ಕಿರಿಕಾಗಿದೆ. ಹಾಗೆಯೇ ರ್ಯಾಪಿಡೋ ಚಾಲಕನಿಗೆ ಅವಾಚ್ಯ ಪದಗಳಿಂದ ನಿಂದನೆ ಮಾಡಿದ್ದಾನೆ. ಬೆದರಿಕೆ ಹಾಕಿದ ಗ್ಯಾಂಗ್ ಕರೆದುಕೊಂಡು ಬರ್ತೀನಿ ಅಂತೇಳಿ, ಗ್ಯಾಂಗ್ ಅನ್ನು ಕರೆದುಕೊಟ್ಟು ಬರ್ತೀನಿ ಅಂತೇಳಿ ಆವಾಜನ್ನು ಹಾಕಲಾಗಿದೆ. ಆರ್ ಟಿ ಒನಲ್ಲಿ ದೂರು ಕೊಡಿ ಅಂದ್ರು ಆಟೋ ಚಾಲಕನಿಂದ ಬೈಗುಳ ಕಂಟಿನ್ಯೂ ಆಗಿದೆ. ಆಟೋ ಚಾಲಕನ ನಡೆ ವಿರುದ್ಧ ವ್ಯಾಪಕ ಖಂಡನೆ ವ್ಯಕ್ತವಾಗ್ತಾ ಇದೆ. ನಡು ರಸ್ತೆಯಲ್ಲೇ ಗೂಂಡಾಗಿರಿ ಅಂತೆಲ್ಲ ಜನರ ಆಕ್ರೋಶ ಹೆಚ್ಚಾಗ್ತಾ ಇದೆ. ಕೆ ಎ ಸೊನ್ನೆ ಎರಡು ಎ ಜಿ ಸೊನ್ನೆ ಎಂಟು ಏಳು ಒಂಬತ್ತು ಇದು ಆಟೋನ ನಂಬರ್. ಗಮನಿಸ್ತಾ ಇರ್ಬೋದು ಆಟೋ ಚಾಲಕರು ಯಾವ ರೀತಿಯಾಗಿ ಉದ್ದಟತನವನ್ನ, ತಮ್ಮ ದರ್ಪವನ್ನ ಮೆರಿತಾ ಇದ್ದಾರೆ ಎನ್ನುವಂಥದ್ದಾಗಿ ನೋಡ್ತಾ ಇರ್ಬೋದು. ರ್ಯಾಪಿಡೋ ಬೈಕ್ ಸವಾರನ ಮೇಲೆ ಈ ರೀತಿಯಾಗಿ ಅಟ್ಟಹಾಸ ಮೆರೆಯುವಂಥ ಕೆಲಸವನ್ನ ಮಾಡಿದ್ದಾರೆ.
ನೀವು
ಅವ್ರ ಪಾಡಿಗೆ ಅವರು ದುಡಿಮೆಯನ್ನ ಮಾಡ್ತಾ ಇದ್ರೆ ನಿಮಗೇನು, ನಿಮಗೆ ಬರಲ್ವಾ?
ಏನ್ ಯಾರ ಮನೆಯಿಂದ ತಗೊಂಡ್ ಬಂದು ತಿಂತಾ ಇದ್ರೆ ಏನೋ ಅನ್ಬೋದಪ್ಪ.
ನಿಮಗೂ ಕೂಡ ಆನ್ಲೈನ್ನಲ್ಲಿ ಆಪ್ಷನ್ ಇಲ್ವಾ?
ನೀವು ನೀವು ಯಾವ್ದಾದ್ರು ಮಾಡ್ಕೊ ಹೋಗ್ರಿ.
ಓಲಾ ಇದೆ, ಊಬರ್ ಇದೆ, ರ್ಯಾಪಿಡೋದಲ್ಲಿ ನೀವು ಕೂಡ ಆಟೋ ಕನ ಅಟ್ಯಾಚ್ ಮಾಡ್ಕೊಳ್ಬಹುದು.
ಏನಾ
ನೀವು ಯಾವುದೋ ಬೈಕ್ ಸವಾರನ ಅಡ್ಡಗಟ್ಟಿ ಈ ರೀತಿಯಾಗಿ ಆತನಿಗೆ ಅವಾಚ್ಯ ಪದಗಳಿಂದ ನಿಂದನೆ ಮಾಡ್ತೀರಾ ಅಂತ ಹೇಳಿದ್ರೆ ಕಾನೂನು ಇದೆ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿ, ಸರ್ಕಾರ ಕೇಳಿ ನೀವು.
ನಾವೇನ್ ಸೈಕಲ್ ಓಡಿಸ್ತಾ ಇದ್ದೀರಿ? ಅದು ಯಾರನ್ನ ಕೇಳ್ಬೇಕು? ಅಮ್ಮ ಸುದ್ದಿ ಹತ್ಬಿಟ್ಟು ಮತ್ತೆ ಸುಮ್ಮನೆ ಇರು ಅಂತಂದ್ರೆ ನನ್ಗೇನು ಏನು ಏನು ರೌಡಿಗಳ ನೀವು?
ಈ ಅಪ್ಲಿಕೇಶನ್ ಬಿಟ್ಟಿದ್ಯಾರು? ಹಾಗೆಯೇ
ಏನ್ ಯಾರ ಮನೆಯಿಂದಾದ್ರೂ ತಗೊಂಡ್ ಬಂದು ತಿಂತಾ ಇದ್ರೆ ಏನೋ ಅನ್ಬೋದಪ್ಪ.
ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಏನಿದೆ, ಈ ಸಂಬಂಧ ಆಟೋ ಚಾಲಕರು ಸಾಕಷ್ಟು ಆಕ್ರೋಶವನ್ನ ಈ ಹಿಂದೆ ಹೊರ ಹಾಕಿದ್ರು.
ನೀವ್ ಯಾರು ನಮ್ಮನ್ನ ಗೈಡ್ ಅಮ್ಮ ಸುದ್ದಿ ಹತ್ಬಿಟ್ಟು ಮತ್ತೆ ಸುಮ್ಮನೆ ಇರು ಅಂತಂದ್ರೆ ನನ್ಗೇನು ಏನು ಏನು ರೌಡಿಗಳ ನೀವು? ಏನ್ ಯಾರ ಮನೆಯಿಂದಾದ್ರೂ ತಗೊಂಡ್ ಬಂದು ತಿಂತಾ ಇದ್ರೆ ಏನೋ ಅನ್ಬೋದಪ್ಪ. ನೀವು ನೀವು ಯಾವ್ದಾದ್ರು ಮಾಡ್ಕೊ ಹೋಗ್ರಿ. ನೀವ್ ಯಾರು ನಮ್ಮನ್ನ ಗೈಡ್ ಮಾಡೋದಕ್ಕೆ? ಹಾ, ಏನ ನಾವು ಗಾಡಿನ ಓಡಿಸ್ತಾ ಇರೋದು, ನಾವೇನ್ ಸೈಕಲ್ ಓಡಿಸ್ತಾ ಇದ್ದೀರಿ? ಅದು ಯಾರನ್ನ ಕೇಳ್ಬೇಕು ನೀನು? ಹೋಗಿ ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳು, ನನ್ನ ಹತ್ರ ಏನ್ ಕೇಳೋದು? ಅಮ್ಮ ಸುದ್ದಿ ಹತ್ಬಿಟ್ಟು ಮತ್ತೆ ಸುಮ್ನೆ ಇರು ಅಂತಂದ್ರೆ ನನ್ಗೇನು ಏನು ಏನು ರೌಡಿಗಳ ನೀವು? ಏನ್ ಯಾರ ಮನೆಯಿಂದಾದ್ರೂ ತಗೊಂಡ್ ಬಂದು ತಿಂತಾ ಇದ್ರೆ ಏನೋ ಅನ್ಬೋದಪ್ಪ. ನೀವು ನೀವು ಯಾವ್ದಾದ್ರು ಮಾಡ್ಕೊ ಹೋಗ್ರಿ. ನೀವ್ ಯಾರು ನಮ್ಮನ್ನ ಗೈಡ್ ಮಾಡೋದಕ್ಕೆ? ಹಾ, ಏನ ನಾವು ಗಾಡಿನ ಓಡಿಸ್ತಾ ಇರೋದು, ನಾವೇನ್ ಸೈಕಲ್ ಓಡಿಸ್ತಾ ಇದ್ದೀರಿ? ಅದು ಯಾರನ್ನ ಕೇಳ್ಬೇಕು ನೀನು? ಹೋಗಿ ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳು, ನನ್ನ ಹತ್ರ ಏನ್ ಕೇಳೋದು? ಅಮ್ಮ ಸುದ್ದಿ ಹತ್ಬಿಟ್ಟು ಮತ್ತೆ ಸುಮ್ನೆ ಇರು ಅಂತಂದ್ರೆ ನನ್ಗೇನು ಏನು ಏನು ರೌಡಿಗಳ ನೀವು?
ಏನ್ ಯಾರ ಮನೆಯಿಂದ ಆದ್ರೂ ತಗೊಂಡ್ ಬಂದ್ ತಿಂತಾ ಇದ್ರೆ ಏನೋ ಅನ್ಬೋದಪ್ಪ. ಏ, ನೀವ್ ನೀವು ಯಾವ್ದಾದ್ರು ಮಾಡ್ಕೊ ಹೋಗ್ರಿ. ನೀವ್ ಯಾರು ನಮ್ಮನ್ನ ಗೈಡ್ ಮಾಡೋದಕ್ಕೆ? ಹಾ? ಏನ? ಓ, ನಾವು ಗಾಡಿನ ಓಡಿಸ್ತಾ ಇರೋದು, ನಾವೇನ್ ಸೈಕಲ್ ಓಡಿಸ್ತಾ ಇದೀರಿ? ಓ, ಅದು ಯಾರನ್ನ ಕೇಳ್ಬೇಕು ನೀನು? ಹೋಗಿ ಎಲ್ ಕೇಳ್ಬೇಕು ಅಲ್ಲಿ ಕೇಳು, ನನ್ನ ಹತ್ರ ಏನ್ ಕೇಳೋದು? ಅಮ್ಮ ಸುದ್ದಿ ಹತ್ಬಿಟ್ಟು ಮತ್ತೆ ಸುಮ್ನೆ ಇರು ಅಂತಂದ್ರೆ ನನ್ಗೇನು ಏನು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.